ಹಿಂದೂ ಧರ್ಮದಲ್ಲಿ ದೊಡ್ಡವರು ಸತ್ರೆ ಅವರನ್ನ ಸುಡ್ತಾರೆ. ಅದೇ ಸಣ್ಣ ಮಕ್ಕಳು ಅಥವಾ ಸಾಧುಗಳು ಸತ್ರೆ ಮಣ್ಣಲ್ಲಿ ಹೂಳ್ತಾರೆ. ಯಾಕ್ ಹೇಗ್ ಮಾಡ್ತಾರೆ ಗೊತ್ತಾ? ಗರುಡ ಪುರಾಣದ ಪ್ರಕಾರ ಮನುಷ್ಯ ಬೆಳೆದ ಹಾಗೆ ಅವನಿಗೆ ತನ್ನ ದೇಹದ ಮೇಲೆ ಮೋಹ ಅಂದ್ರೆ ಆಸೆ ಜಾಸ್ತಿಯಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಸತ್ತ ಮೇಲೂ ಕೂಡ ಆತ್ಮ ಮತ್ತೆ ಅದೇ ದೇಹದ ಒಳಗೆ ಹೋಗೋಕೆ ಪ್ರಯತ್ನ ಪಡುತ್ತೆ. ಆತ್ಮ ಹೀಗೆ ವಾಪಸ್ ಬರೋದನ್ನ ತಡೆಯೋದಕ್ಕೆ ದೇಹವನ್ನ ಸುಡೋದು. ಯಾವಾಗ ದೇಹ ಸುಟ್ಟು ಬೂದಿಯಾಗುತ್ತೋ ಆತ್ಮಕ್ಕೆ ಹೋಗೋಕೆ ಜಾಗ ಇರಲ್ಲ. ಆಗ ಬೇರೆ ದಾರಿ ಇಲ್ದೆ ಆ ದೇಹದ ಮೇಲಿನ ಆಸೆಯನ್ನ ಕತ್ತರಿಸಿಕೊಂಡು ಆತ್ಮ ಮುಂದೆ ಹೋಗುತ್ತೆ. ಆದ್ರೆ ಚಿಕ್ಕ ಮಕ್ಕಳಿಗೆ ಅಥವಾ ಸಾಧುಗಳಿಗೆ ಈ ತರಹ ದೇಹದ ಮೇಲೆ ಮೋಹ ಇರಲ್ಲ. ಅವರ ಆತ್ಮ ದೇಹವನ್ನ ಬಿಟ್ಟು ಸುಲಭವಾಗಿ ಹೋಗ್ಬಿಡುತ್ತೆ. ಅದನ್ನ ತಡೆಯೋಕೆ ಬೆಂಕಿ ಹಚ್ಚೋ ಅವಶ್ಯಕತೆ ಇಲ್ಲ. ಅದಕ್ಕೆ ಅವರನ್ನ ಸುಡಲ್ಲ, ಶಾಂತಿಯಿಂದ ಮಣ್ಣಲ್ಲಿ ಹೂಳ್ತಾರೆ. ಈ ಮಾಹಿತಿ ನಿಮ್ಗೆ ಹೊಸದಾಗಿದ್ರೆ ತಪ್ಪದೆ ಲೈಕ್ ಮಾಡಿ ಮತ್ತು ಫಾಲೋ.